ಒಂದೊಂದು ಪರಿಚಯ ಮಾಡಬೇಕಾದ್ರೆ ಅವ್ರು ನಿಲ್ಲಿಸಬೇಕು ಅಂತಲೇ ಅನಿಸಲ್ಲ, ಅಷ್ಟು ಮಹಾಮಹಿಮೆ ಇದೆ ಅಂತೆ. ಒಂದೇ ಒಂದು ಮಹಿಮೆ ಹೇಳಿ ಅವರ ಮಾತನ್ನ ನಿಲ್ಲಿಸಿಕೊಳ್ತೇನೆ ನಾನು. ಏನು ಅಂದರೆ, ಇವತ್ತಿನ ತನಕಲೂ ಕೂಡ ಬಹಳ ಜನ ಏನು ಮಾಡ್ತಾರೆ ಅಂದರೆ, ಅವರ ಅಪರೋಕ್ಷ ಜ್ಞಾನ ಎಂಥದ್ದು ಅಂದರೆ ಅಪರೋಕ್ಷೀಕೃತ ಶ್ರೀಶಃ ಅಂತ ಹೇಳ್ತಾರೆ ಅವರನ್ನು. ಅಪರೋಕ್ಷ ಜ್ಞಾನ, ಮಹಾ ಅಪರೋಕ್ಷ ಜ್ಞಾನ. ಅವರ ಕಾಲದಲ್ಲೇನೆ ಹೇಳಿದ್ರಂತೆ, ಮೂರು ಸರ್ತಿ ಭವಿಷ್ಯವನ್ನು ನುಡಿದಿದ್ರಂತೆ. ನನ್ನಂತೆ ಮುಂದೆ ಒಬ್ಬರು ಬರ್ತಾರೆ, ಸಪ್ತಮೋ ಮತ್ಸಮೋ ಯೋಗಿ ವರದೇಂದ್ರೋ ಭವಿಷ್ಯತಿ ಅಂತ. ನನ್ನ ಗ್ರಂಥಗಳನ್ನು ಅಧ್ಯಯನ ಮಾಡಲಿಕ್ಕೆ ಮುಂದೆ ಸುಮತೀಂದ್ರ ತೀರ್ಥರು ಬರ್ತಾರೆ ಅಂತ ಹೇಳಿದ್ರಂತೆ. ಆಮೇಲೆ ನನಗೊಂದು ವೃಂದಾವನ ಆಗಬೇಕು ಅಂದ್ರಂತೆ ರಾಯರು. ವೃಂದಾವನ ಆಗಬೇಕು ಅಂದಾಗ ಶಿಷ್ಯರೆಲ್ಲ ಸೇರಿ ಒಂದು ವೃಂದಾವನ ಮಾಡಿಸಿಬಿಟ್ರಂತೆ. ಆಗ ರಾಯರು ಕೇಳಿದ್ರು, ನಾನು ವೃಂದಾವನ ಮಾಡಬೇಕು ಅಂತ ಹೇಳಿದ್ದೆ, ಇದೇ ಕಲ್ಲಲ್ಲಿ ಮಾಡಬೇಕಂತ ಹೇಳಿದ್ನ ಅಂದ್ರಂತೆ. ಅದಕ್ಕೆ ಮತ್ತೆ ಏನು ಮಾಡಬೇಕು ಸ್ವಾಮಿ? ಇಲ್ಲ, ಇನ್ನೊಂದು ರಾಮದೇವರು ಕೂತ ಕಲ್ಲಿದೆ, ಅದೇ ಕಲ್ಲಿಂದ ಆಗಬೇಕು ಅಂತ ಮಂತ್ರಾಲಯದ ಹತ್ತಿರ ಇರುವಂಥ ಮಾಧವಾರಂ ಕ್ಷೇತ್ರದಲ್ಲಿ ಇದ್ದ ಕಲ್ಲನ್ನು ತರಿಸಿ ಅದರಿಂದ ವೃಂದಾವನ ಮಾಡಿಸಿದ್ರು. ಅಲ್ಲ, ಮತ್ತು ಒಂದು ವೃಂದಾವನ ಮೊದಲೇ ರೆಡಿ ಆಗಿದೆ ಅಲ್ಲ, ಅದನ್ನೇನು ಮಾಡಬೇಕು? ನನ್ನಿಂದ ಮುಂದೆ ವಾದೀಂದ್ರ ತೀರ್ಥರು ಅಂತ ಬರ್ತಾರೆ, ಆ ವಾದೀಂದ್ರ ತೀರ್ಥರಿಗೆ ಈ ವೃಂದಾವನವನ್ನು ಮಾಡಿ. ಅಷ್ಟೇ ಅಲ್ಲ, ಆ ವೃಂದಾವನ ಎನ್ನುವುದು ನನ್ನ ಪಕ್ಕದಲ್ಲೇ ಇರಬೇಕು ಅಂದ್ರಂತೆ ರಾಯರು. ನನ್ನ ಪಕ್ಕದಲ್ಲೇ ಯಾಕಿರಬೇಕು ಅಂದರೆ ಬಹಳ ಜನರಿಗೆ ಗೊತ್ತಿಲ್ಲ. ನಾವು ಪ್ರದಕ್ಷಿಣೆ ಮಾಡುವಾಗ ರಾಯರಲ್ಲಿ ಮಂತ್ರಾಲಯದಲ್ಲಿ ರಾಯರ ಜೊತೆ ಜೊತೆಗೇನೆ ವಾದೀಂದ್ರರಿಗೂ ಮಾಡ್ತೀವಿ ನಾವು. ಯಾಕೆ ಮಾಡ್ತೇವೆ ಅಂದರೆ ರಾಯರು ಹೇಳಿದ್ದಾರಂತೆ, ಯಾರ್ಯಾರು ರಾಯರ ಸೇವೆ ಅಂತ ಮಾಡ್ಲಿಕ್ಕೆ ಹೋಗ್ತಾರೋ ಅವರೆಲ್ಲರ ಸೇವೆಯನ್ನ ಕೌಂಟ್ ಮಾಡ್ಕೊಳ್ಳೋದು, ಎಷ್ಟು ಪ್ರದಕ್ಷಿಣೆ ಮಾಡಿದರು, ಎಷ್ಟು ನಮಸ್ಕಾರ ಹಾಕಿದ್ರು, ಇದನ್ನೆಲ್ಲ ನೋಡ್ಕೊಳ್ಳೋ ವ್ಯವಸ್ಥೆ ವಾದೀಂದ್ರ ತೀರ್ಥರದ್ದಂತೆ. ಅದನ್ನು ನೋಡ್ಕೊಳ್ತಾರಂತವ್ರು, ಯಾವಾಗಲೂ ನೋಡ್ತಿರ್ತಾರೆ. ಯಾರೋ ಒಬ್ಬರು ಸೇವೆ ಮಾಡಿದ್ರಂತೆ ಹೀಗೆ. ಅವರು ಸೇವೆಯನ್ನು ಮಾಡಿದಾಗ ಅವರು ಹನ್ನೊಂದು ದಿವಸ ಸೇವೆ ಮಾಡಿದರು. ಅವ್ರೇನೋ ಅಂದ್ಕೊಂಡಿದ್ರು ರಾಯರಲ್ಲಿ, ಅಂದ್ಕೊಂಡ್ರೆ ಅದು ಆಗಲೇ ಇಲ್ಲ, ಕೈ ಕೆಲಸವೇ ಕೂಡ್ಲಿಲ್ಲ ಅಂತೆ, ಆಗಲಿಲ್ಲ, ಅಂದ್ಕೊಂಡಿದ್ದು ಆಗಲಿಲ್ಲ. ಸಿಟ್ಟು ಬಂತು. ಅದಕ್ಕೆ ತಿರುಪತಿಗೆ ಹೋದ್ರಂತೆ. ತಿರುಪತಿಗೆ ಹೋಗಿ ಅಲ್ಲೊಂದು ಪತ್ರ ಬರೆದ್ರಂತೆ, ನಿಮ್ಮ ಶಿಷ್ಯರು ನಿಮ್ಮ ಭಕ್ತರು ರಾಯರ ಸೇವೆ ಮಾಡಿದರೆ ಅನುಗ್ರಹ ಮಾಡ್ತಾರೆ ಅಂತ ಎಲ್ಲರೂ ಹೇಳ್ತಾರೆ, ನಾನು ಸೇವೆ ಮಾಡಿದರೆ ನನಗೆ ಅನುಗ್ರಹ ಮಾಡಿಲ್ಲ, ನಿಮ್ಮ ಭಕ್ತನಿಗೆ ಸ್ವಲ್ಪ ಹೇಳ್ರಿ ಅಂತ ಒಂದು ಪತ್ರ ಬರೆದು ಹುಂಡಿಗೆ ಹಾಕಿದ್ರಂತೆ. ಆವತ್ತಿನ ದಿವಸ ರಾತ್ರಿ ತಿರುಪತಿಯಲ್ಲಿ ಶ್ರೀನಿವಾಸ ದೇವರೇನೆ ಆ ವ್ಯಕ್ತಿಯ ಕನಸಲ್ಲಿ ಬಂದ್ರಂತೆ. ಅವನ ಕನಸಲ್ಲಿ ಬಂದು ಕೇಳಿದ್ರಂತೆ, ಯಾಕೆ ಹೀಗೆ ಮಾಡಿದ್ದಿ? ಅಲ್ಲ, ಮತ್ತೆ ಸೇವೆ ಮಾಡಿದ್ರೆ ನನಗೆ ವರವೇ ಕೊಟ್ಟಿಲ್ಲ ರಾಯರು ಅಂತ. ರಾಯರನ್ನೇ ಕರೆಸಿದ್ರಂತೆ ಕನಸಲ್ಲೇ, ರಾಯರು ಕರೆಸಿದ್ರಂತೆ ಶ್ರೀನಿವಾಸ ದೇವರು, ಬನ್ನಿ ರಾಯರೇ ಅಂತ. ರಾಯರು ಬಂದ್ರಂತೆ. ಯಾಕೆ ಇವನಿಗೆ ಅನುಗ್ರಹ ಮಾಡಿಲ್ಲ ನೀವು ಅಂತ ಕೇಳಿದ್ರಂತೆ. ಅದಕ್ಕೆ ಇಲ್ಲ ಸ್ವಾಮಿ, ನನಗೆ ಸೇವೆ ಮಾಡಿದ್ರೆ ಅನುಗ್ರಹ ಮಾಡ್ತೀನಿ ಅಂದ್ರಂತೆ. ಸೇವೆ ಮಾಡಿದ್ದಾನಲ್ಲ. ಅದಕ್ಕೆ ಇಲ್ಲ ಸ್ವಾಮಿ, ಸೇವೆ ಮಾಡಿದ್ರೆ ಲಿಸ್ಟಲ್ಲಿ ಬರೆದಿಟ್ಕೊಂಡಿರ್ತಾರೆ ವಾದೀಂದ್ರ ತೀರ್ಥರು, ಅವ್ರನ್ನ ಕರೀರ್ಬೇಕಾದ್ರೆ. ವಾದೀಂದ್ರ ತೀರ್ಥರು ಬಂದ್ರಂತೆ. ವಾದೀಂದ್ರ ತೀರ್ಥರನ್ನು ಕೇಳಿದ್ರಂತೆ, ನೋಡಿ ಏನಾದರೂ ಸೇವೆ ಮಾಡಿದ್ದಾನೆ, ಇವನ ಹೆಸರಿದೆಯಾ ನೋಡ್ರಿ ಅಂದ್ರಂತೆ. ಎಲ್ಲಿ ನೋಡಿದರೂ ಕೂಡ ಆ ಪುಸ್ತಕದಲ್ಲಿ ಎಲ್ಲೂ ಅವನ ಹೆಸರೇ ಇರಲಿಲ್ಲಂತೆ, ಹೆಸರೇ ಇಲ್ಲ. ಅದಕ್ಕೆ ವಾದೀಂದ್ರ ತೀರ್ಥರೇ ಕೇಳಿದ್ರಂತೆ, ಸೇವೆ ಮಾಡಿದ್ದಾನೋ ಇಲ್ಲೋ? ಮಾಡಿದ್ದಾನೆ ಹೌದು. ಅಲ್ಲಿ ಮತ್ತೆ ಯಾಕೆ ಹೆಸರು ಬರೆದಿಲ್ಲ ಅಂದರೆ, ಅದಕ್ಕೆ ಹೇಳಿದ್ರಂತೆ, ಎಲ್ಲ ಸೇವೆ ಆದ ನಂತರ ವಾದೀಂದ್ರ ತೀರ್ಥರಿಗೆ ಒಪ್ಪಿಸಿ ಹೋಗ್ಬೇಕಂತೆ. ಆ ಕೆಲಸ ಅವನು ಮಾಡಿಲ್ಲ ಅಂದ್ರಂತೆ. ವಾದೀಂದ್ರ ತೀರ್ಥರಿಗೆ ಒಪ್ಪಿಸ್ಬೇಕಂತೆ, ಸ್ವಾಮಿ ನಾನಿಷ್ಟು ಸೇವೆ ಮಾಡಿದ್ದೇನೆ, ರಾಯರಿಗೆ ತಿಳಿಸಿಬಿಡಿ, ನನಗೆ ಅನುಗ್ರಹ ಮಾಡ್ಲಿಕ್ಕೆ ಹೇಳ್ರಿ ಅನ್ನಬೇಕಂತೆ. ಅವ್ರಿಗೆ ಅದನ್ನು ಹೇಳಿ ಬಂದಿರಲಿಲ್ಲ, ಆದ್ರಿಂದಾಗಿ ಹಾಗಾಯ್ತಂತೆ. ಆಮೇಲೆ ಪುನಃ ವಾದೀಂದ್ರರಿಗೆ ಹೇಳಿದ್ರಿಂದ ಮತ್ತೆ ರಾಯರ ಅನುಗ್ರಹ ಮಾಡಿದ್ರು ಅಂತ ಹೇಳ್ತಾರೆ. ಹೀಗೆ ವಾದೀಂದ್ರ ತೀರ್ಥರು ಈ ರೀತಿ ಅನುಗ್ರಹ ಮಾಡ್ತಾರೆ. ಎಷ್ಟು ಅನುಗ್ರಹ ಅಂದರೆ ಒಂದೇ ಮಾತಲ್ಲಿ ಹೇಳಬೇಕು ಅಂತಂದ್ರೆ, ದೇವಲೋಕಕ್ಕೆ ಆಗಬೇಕಾದ್ರೆ ಒಂದೇ ಕಲ್ಪವೃಕ್ಷ, ದೇವಲೋಕಕ್ಕಿರುವ ಕಲ್ಪವೃಕ್ಷ ಒಂದು, ಆದರೆ ಭೂಲೋಕಕ್ಕಿರುವಂಥ ಕಲ್ಪವೃಕ್ಷ ಎರಡು ಕಲ್ಪವೃಕ್ಷ ಇದೆ ಅಂತ. ಯಾವುದು ಅಂದರೆ ರಾಯರ ಎರಡು ಪಾದಗಳೇ ಎರಡು ಕಲ್ಪವೃಕ್ಷ ಅಂತ ಹೇಳ್ತಾರೆ. ಕಲನ ಕಲ್ಪಪಾದಪವು ಅಂತ, ಎರಡು ಪಾದಗಳೇ ಎರಡು ಕಲ್ಪವೃಕ್ಷ. ಕೇಳಿದ್ದನ್ನು ಕೊಡ್ತಾರಂತೆ ರಾಯರು. ಆದ್ರಿಂದಲೇನೆ ಮೇಲೆ ಇರುವಂಥ ಇಂದ್ರನಿಗೂ ಕೂಡ ಸಮಸ್ಯೆ ಆಗಿತ್ತು ಅಂತ, ಕೇಳಿದ ವರಗಳನ್ನೆಲ್ಲ ರಾಯರು ಕೊಡ್ತಿದ್ದಾರೆ ಅಂತ ಅಷ್ಟು ಅದ್ಭುತವಾಗಿ ರಾಯರು ಒಲಿತಾರಂತೆ. ಆದ್ರಿಂದ ರಾಯರ ಬಗ್ಗೆ ಎಷ್ಟು ಹೇಳಿದರೂ ಸಾಕಾಗಲ್ಲ ಅಂತ ಶ್ರೀ.